ಆತ್ಮೀಯ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. RMM academy YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, KPSCಯಿಂದ ಮುಂಬರ್ತಕ್ಕಂಥ ಒಂದು ನೇಮಕಾತಿಗಳಲ್ಲಿ ಪ್ರಮುಖವಾದಂಥ ಒಂದು ನೇಮಕಾತಿ ಅಂತಂದರೆ ಅದು SDA/FDA ನೇಮಕಾತಿ. ಅದಕ್ಕೆ ಸಂಬಂಧಪಟ್ಟಂತೆ ಸುಮಾರು 5 ವರ್ಷಗಳಿಂದ ಯಾವುದೇ ರೀತಿಯಾದಂಥ ಒಂದು ನೋಟಿಫಿಕೇಷನ್ ಕೂಡ ಆಗಿರಲ್ಲ ಇಲ್ಲಿವರೆಗೂ ಕೂಡ. ಅದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಇಲಾಖೆಗಳಿಂದ ಈಗ ಆಲ್ರೆಡಿ ಏನು KPSCಗೆ ವಿವಿಧ ನೇಮಕಾತಿ ಪ್ರಸ್ತಾವನೆಗಳು ಹೋಗಿರ್ತಕ್ಕಂಥದ್ದು. ಪ್ರಸ್ತಾವನೆಗಳ ಹೋದ ಮೇಲೆ ಸಾಕಷ್ಟು ರೀತಿಯಾದಂತಹ ಒಂದು ರೋಸ್ಟರ್ ನೇಮಕಾತಿಯಲ್ಲಿ ವಿಳಂಬ ಮತ್ತು ಸರ್ಕಾರ ಪದೇ ಪದೇ ನೇಮಕಾತಿ ಒಂದು ರೋಸ್ಟರನ್ನು ಬದಲಾವಣೆ ಮಾಡೋದ್ರಿಂದ ಈ ಒಂದು ನೇಮಕಾತಿ ಏನು ವಿಳಂಬವಾಗ್ತಾ ಇದೆ ಅಂತ ಹೇಳ್ಬೋದು. ಅದ್ರ ಬಗ್ಗೆ ಒಂದು ನ್ಯೂಸ್ ಪೇಪರಲ್ಲಿ ಒಂದು ಆರ್ಟಿಕಲ್ ಬಂದಿರತಕ್ಕಂಥದ್ದು ಸ್ನೇಹಿತರೆ. ಇದ್ರ ಬಗ್ಗೆ ಒಂದು ಸಂಪೂರ್ಣವಾದಂಥ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇದರಲ್ಲಿ ಈಗ ಆಯೋಗಕ್ಕೆ ಒಂದು ಸಲ್ಲಿಕೆಯಾಗಿ ಸಿದ್ಧವಿರ್ತಕ್ಕಂಥ ಒಂದು SDA ನೇಮಕಾತಿಗಳಿಗೆ ಸಂಬಂಧಪಟ್ಟಂಗೆ ನೋಡೋದಾದರೆ 388 ಒಂದು SDA ನೇಮಕಾತಿಗಳಿಗೆ ಸಂಬಂಧಪಟ್ಟಂತೆ ಅಲ್ಲಿ ಹುದ್ದೆ ನೇಮಕಾತಿ ಮತ್ತೆ ವಿಳಂಬ ಅಂತಕ್ಕಂಥದ್ದಿಂದ ಒಂದು KPSCಯಿಂದ ಆಯೋಗದಿಂದ ಒಂದು ಸ್ಪಷ್ಟನೆ ಕೂಡ ಬಂದಿರತಕ್ಕಂಥದ್ದು ಸ್ನೇಹಿತರೆ. ಈಗಾಗಲೇ ಅದನ್ನು ಡಿಸೆಂಬರಲ್ಲಿ ಅಧಿಸೂಚನೆ ಹೊರಡಿಸಲಿಕ್ಕೆ ರೆಡಿ ಇರ್ತಕ್ಕಂಥ ಒಂದು KPSC ಈಗ ಸರ್ಕಾರ ಏನು ಮಾಡಿದೆ, ಮತ್ತೆ ಅದನ್ನು DPR ಸೆಕ್ಷನಲ್ಲಿ ಮತ್ತೆ ಏನು ಈ ರೋಸ್ಟರ್ ಬಿಂದುವನ್ನು ಈಗ ಶೇಕಡ 2ರಷ್ಟು ಏನಿದೆ ಆ ರೋಸ್ಟರನ್ನು ಈಗ ಕ್ರೀಡಾ ಸಾಧಕರಿಗೆ ಕೊಡಬೇಕಂತ ಹೇಳಿ ಒಂದು ರೂಲ್ಸನ್ನು ಮಾಡಿರ್ತಕ್ಕಂಥದ್ದು. ಈ ಒಂದು ಏನಿದೆ ಈ ಒಂದು ರೋಸ್ಟರ್ ಬದಲಾವಣೆ ಮಾಡಿರೋದ್ರಿಂದ ಆಲ್ರೆಡಿ KPSC ಇದು ಏನು ಮಾಡಿದೆ ಅಂತಂದರೆ ಸಾಕಷ್ಟು ರೀತಿಯಾದಂಥ ರೋಸ್ಟರ್ ಬದಲಾವಣೆಗಳಾಗಿರೋದ್ರಿಂದ ಪದೇ ಪದೇ ಈ ರೀತಿಯಾದಂಥ ಒಂದು ರೋಸ್ಟರ್ ಬದಲಾವಣೆ ಆಗ್ತಾ ಇರೋದ್ರಿಂದ ಏನಾಗುತ್ತೆ ಅಂತಂದರೆ ಇದು ವಿಳಂಬವಾಗ್ತಾ ಇರ್ತಕ್ಕಂಥದ್ದನ್ನು ನೋಡ್ಬೋದು ಸ್ನೇಹಿತರೆ. ಯಾಕಂದರೆ ಯಾವುದೇ ಒಂದು ನೇಮಕಾತಿ ಆಗಬೇಕಂತಂದರೆ ಸರ್ಕಾರದಿಂದ ಏನು ಅದು ಹಣಕಾಸು ಇಲಾಖೆಯ ಅನುಮೋದನೆಯನ್ನು ಪಡೆದು DPRಲ್ಲಿ ಅದು ಅನುಮೋದನೆಯನ್ನು ಪಡೆದು KPSCಗೆ ನೇಮಕಾತಿ ಪ್ರಸ್ತಾವನೆ ಹೋಗಿ ನಂತರ ಅದು ಅಧಿಸೂಚನೆ ಆಗಬೇಕು. ಅಧಿಸೂಚನೆ ಆಗುವಲ್ಲಿ ಈ ರೋಸ್ಟರ್ ಬಿಂದು ಅಂತ ಏನು ಕರೀತಾರೆ, ಮೀಸಲಾತಿಗಳಿಗೆ ಅನುಗುಣವಾಗಿ ಹುದ್ದೆಗಳನ್ನು ಡಿವೈಡ್ ಮಾಡ್ತಕ್ಕಂಥದ್ದು. ಈ ಹುದ್ದೆಗಳಿಗೆ ಡಿವೈಡ್ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಏನಿದೆಯಲ್ಲ ತುಂಬ ವಿಳಂಬ ಮಾಡ್ತಾರೆ. ಇದರಲ್ಲಿ ಆಯೋಗದವರು ಮಾಡ್ತಾರೆ. ಆಯೋಗದವರು ತಪ್ಪು ತಪ್ಪು ಏನು ರೋಸ್ಟರನ್ನು ಮಾಡಿಕೊಟ್ರೆ ಅದು ಮುಂದೆ ಕೋರ್ಟಿಗೆ ಹೋಗಿ ಕೋರ್ಟಲ್ಲಿ ಸಾಕಷ್ಟು ವರ್ಷಗಳು ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಆಯೋಗ ಏನು ಮಾಡುತ್ತೆ, KPSC ಸ್ಪಷ್ಟನೆಯನ್ನು ಕೋರಿ ಎಲ್ಲ ರೀತಿಯಾದಂತಹ ಆಯೋಗಗಳಿಂದ ಏನು ಒಂದು ಸ್ಪಷ್ಟನೆಯನ್ನು ಅದು ತೆಗೆದುಕೊಳ್ಳುತ್ತೆ. ಹೌದಾ? ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಏನು ಬಂದಿದೆ, ಕ್ರೀಡಾ ಸಾಧಕರಿಗೆ ಶೇಕಡ 2ರಷ್ಟು ಮೀಸಲಾತಿ ನೀಡಿದ ಸೇರಿದಂತೆ ವಿವಿಧ ಕಾರಣಗಳಿಂದ ಸರ್ಕಾರದ ಬೇರೆ ಬೇರೆ ಇಲಾಖೆಯಲ್ಲಿ ಖಾಲಿ ಇರತಕ್ಕಂತಹ 388 ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನೇಮಕಾತಿ ವಿಳಂಬ ಆಗ್ತಾ ಇದೆ ಅಂತಕ್ಕಂಥದ್ದು ಇಲ್ಲಿ KPSC ಒಂದು ವರದಿಯನ್ನು ಕೊಟ್ಟಿರ್ತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ವಿವಿಧ ಇಲಾಖೆಗಳಿಂದ ಸ್ವೀಕೃತವಾಗಿರ್ತಕ್ಕಂತಹ SDA ನೇಮಕಾತಿ ಪ್ರಸ್ತಾವನೆಗಳ ಪೈಕಿ ಕೆಲವು ಪ್ರಸ್ತಾವನೆಗಳಲ್ಲಿ ನ್ಯೂನತೆಗಳು ಇದ್ವು. ಹೌದಾ? ಆ ನ್ಯೂನತೆಗಳು ಇದ್ದರೆ ಮಾತ್ರ ಅವರು ವಾಪಸ್ ಕಳಿಸಿರ್ತಾರೆ ಡಿಪಾರ್ಟ್ಮೆಂಟಿಗೆ. ಆ ಡಿಪಾರ್ಟ್ಮೆಂಟ್ನವರು ಅದನ್ನು ಸರಿ ಮಾಡಿ ಮತ್ತೆ ಕಳಿಸ್ಬೇಕು. ಹೌದಾ? ಆ PUC ತತ್ಸಮಾನಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗೆ ಸ್ಪಷ್ಟೀಕರಣ. ಹೌದಾ? ಇದು ಲಿಪಿಕ ಹುದ್ದೆಗಳಾಗಿರೋದ್ರಿಂದ ಈ ಲಿಪಿಕ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಫಸ್ಟ್ ಪೇಪರ್ ಏನಿರುತ್ತೆ ಅದು JK ಇರುತ್ತೆ, ಸೆಕೆಂಡ್ ಪೇಪರ್ ಕನ್ನಡ ಇರುತ್ತೆ. ಹೌದಾ? ಇದು ಗ್ರೂಪ್ ಸಿ ಪ್ಯಾಟರ್ನ್ ಏನಿದೆ ಅಂತಂದರೆ, ಫಸ್ಟ್ ಪೇಪರ್ GK ಇರುತ್ತೆ, ಸೆಕೆಂಡ್ ಪೇಪರ್ ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಇರ್ತಕ್ಕಂಥದ್ದು. ಆದರೆ ಇದಕ್ಕೆ ಲಿಪಿಕ ಹುದ್ದೆಗಳಿಗೆ ಅದು ನಿಯಮ ಅನ್ವಯವಾಗಲ್ಲ ಮತ್ತು ಅದೇ ಯಾವುದೇ ರೀತಿಯಾದಂಥ ಒಂದು ಏನು ರೂಲ್ಸನ್ನು ಅವರು ಚೇಂಜ್ ಮಾಡಿಲ್ಲ ಇದುವರೆಗೂ ಕೂಡ. ಇಲ್ಲಿ ಹೊಸದಾಗಿ 2ರಷ್ಟು ಮೀಸಲಾತಿಯನ್ನು ಸರ್ಕಾರ ಇಲ್ಲಿ ಜಾರಿ ಮಾಡಿರ್ತಕ್ಕಂಥದ್ದು ಕ್ರೀಡಾ ಸಾಧಕರಿಗೆ. ಹಾಗಾಗಿ ಮತ್ತೆ ರೋಸ್ಟರ್ ಬಿಂದುವನ್ನು ಈಗಾಗಲೇ ಆಲ್ರೆಡಿ ಡಿಸೆಂಬರಲ್ಲಿ ಒಂದು ನೇಮಕಾತಿ ಅಧಿಸೂಚನೆ ರೆಡಿ ರೆಡಿ ಇರ್ತಕ್ಕಂಥದ್ದು ಮಾಡ್ತಿದ್ರು ಅವರು ಡಿಸೆಂಬರಲ್ಲಿ ಈಗ. ಆದರೆ ಮತ್ತು 2ರಷ್ಟು ಮೀಸಲಾತಿಯನ್ನು ಕ್ರೀಡಾ ಸಾಧಕರಿಗೆ ಕೊಟ್ಟಿರ್ತಕ್ಕಂಥ ಕಾರಣಗಳಿಂದಾಗಿ ಮತ್ತೆ ಅದು ರೋಸ್ಟರ್ ಬಿಂದುಗಳನ್ನು ಮತ್ತೆ ಚೇಂಜ್ ಮಾಡಿ ಮತ್ತೆ ಕಳಿಸ್ಬೇಕಾಗತ್ತೆ. ಇವರು ಮತ್ತೆ ಕಳಿಸಿದ್ರು ಕೂಡ ಮತ್ತೆ ಏನಾಗಿದೆ ಅಂತಂದರೆ, ಈ ಏನಿದೆ SC STಯ ಒಂದು ಒಳ ಮೀಸಲಾತಿ ಏನಿದೆ, ಆ ಒಳ ಮೀಸಲಾತಿಗೂ ಕೂಡ ಮತ್ತೆ ಇದು ವಿಳಂಬ ಆಗ್ತಕ್ಕಂಥ ಸಾಧ್ಯತೆ ಇದೆ. ಇದು ಹೀಗೆ ಆದರೆ ಒಂದು ವರ್ಷ, 2 ವರ್ಷ, ಇನ್ನೂ ಹೆಚ್ಚಿನ ವರ್ಷವನ್ನು ತೆಗೆದುಕೊಳ್ಳುವಂಥ ಒಂದು ಸಾಧ್ಯತೆ ಕೂಡ ಇರತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ಪ್ಲಸ್ KPSCಯ ಪರೀಕ್ಷಾ ಶಾಖೆಯಿಂದ ಒಂದು ಮಾಹಿತಿಯನ್ನು ಕೂಡ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಹೌದಾ? ಕರ್ನಾಟಕ ನಾಗರಿಕ ಸೇವಾ ನಿಯಮಗಳ ಅನುಸಾರವಾಗಿ 2015ರ ಒಂದು ಅಡಿಯಲ್ಲಿ ಅವರು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಕೂಡ ಅವರು ಮಾಡ್ತಾ ಇರ್ತಕ್ಕಂಥದ್ದು, ಹೌದಾ? ಸುಮಾರು ಅನೇಕ ವರ್ಷಗಳಿಂದ ನೇಮಕಾತಿ ಕೂಡ ಬಾಕಿ ಇರತಕ್ಕಂಥದ್ದು, ಹೌದಾ? ಇಲ್ಲಿ ಸುಮಾರು 5 ವರ್ಷ ಆಯ್ತು, 2019-20ರಲ್ಲಿ ನೇಮಕಾತಿ ಆಗಿದ್ದು ಮತ್ತು ಅದರ ನೆಕ್ಸ್ಟು ಯಾವುದೇ ರೀತಿಯಾದಂಥ SDA FDA ನೇಮಕಾತಿಗಳು ಕೂಡ ಆಗಿಲ್ಲ, ಹೌದಾ? ಮತ್ತು FDA ನೇಮಕಾತಿ ಸುಮಾರು ಒಂದು 200 FDA ಏನು ಪ್ರಸ್ತಾವನೆಗಳು ಕೂಡ ಬಂದಿರತಕ್ಕಂಥದ್ದು. SDA ಸುಮಾರು 388 ಅಂತ ಹೇಳಿರ್ತಾರೆ. ಆದರೆ ಇನ್ನೂ ಹೆಚ್ಚಿನ ಒಂದು RTO ಇಲಾಖೆಗಳಿಂದ ಬಂದು ಇನ್ನೂ ಬರ್ತಕ್ಕಂಥ ಒಂದು ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು ಇಲ್ಲಿ ಸ್ನೇಹಿತರೆ. ಇಲ್ಲಿ ನೋಡಿದಾಗ ಐದಾರು ವರ್ಷಗಳಿಂದ ಕೂಡ ಯಾವುದೇ ರೀತಿಯಾದಂಥ ಒಂದು ನೇಮಕಾತಿಗಳು ಆಗಿಲ್ಲ. ಇಲ್ಲಿ ವಯೋಮಿತಿಗಳು ಕೂಡ ಇಲ್ಲಿ ಮೀರ್ತಾ ಇದೆ, ಹೌದಾ? ಕರೋನಾ ಕಾರಣಗಳಿಂದಾಗಿ 3 ವರ್ಷ ಯಾವುದೇ ರೀತಿಯಾದಂಥ ಒಂದು ನೇಮಕಾತಿಗಳು ಆಗಲಿಲ್ಲ BJP ಸರ್ಕಾರದ ಅವಧಿಯಲ್ಲಿ. ಈ ರೀತಿಯಾಗಿ ಸಾಕಷ್ಟು ರೀತಿಯಾದಂಥ ಒಂದು ಸಮಸ್ಯೆಗಳು ಕೂಡ ಇರೋದ್ರಿಂದ ಸರ್ಕಾರ ಆದಷ್ಟು ಬೇಗ ಎಚ್ಚೆತ್ತು ಈ ರೀತಿಯಾದಂಥ ಪದೇ ಪದೇ ಬದಲಾವಣೆಗಳನ್ನು ಕೂಡ ಮಾಡದೇನೆ ಬೇಗ ಆದಷ್ಟು ಬೇಗ ನೇಮಕಾತಿಗಳನ್ನು ಮಾಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದ.